ನಮಸ್ತೆ, ಇದು ತಾಲೂಕ್ ನ್ಯೂಸ್. ಸಾಮಾಜಿಕ ಸಮಾನತೆ ಸ್ಪಷ್ಟತೆ. ನಾನು ಗುರು. ಸಮಸ್ಯೆ ಪರಿಹಾರ ನನ್ನ ಆದ್ಯತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಇಂದು ತೆಗೆದುಕೊಂಡಿರೋದು ಬೆಂಗಳೂರು ಪೂರ್ವ ತಾಲೂಕು ವ್ಯಾಪ್ತಿಗೆ ಒಳಪಡುವಂತಹ ಕಿತ್ತಗನೂರು ಗ್ರಾಮ ಪಂಚಾಯತ್. ಈ ಕಿತ್ತಗನೂರು ಗ್ರಾಮ ಪಂಚಾಯತ್ ಬಗ್ಗೆ ತಿಳಿಯೋದಾದ್ರೆ, ಈ ಪಂಚಾಯತ್ನಲ್ಲಿನ ಒಟ್ಟು ಸದಸ್ಯರನ್ನು ನಾವು ಈಗ ನೋಡ್ತಾ ಇದ್ದೀವಿ. ಒಟ್ಟು ಜಿಪಿ ಜನರಲ್ ಬಾಡಿ ಸದಸ್ಯರ ಸಂಖ್ಯೆ 15, ಪುರುಷ ಸದಸ್ಯರ ಸಂಖ್ಯೆ 5 ಹಾಗೂ ಮಹಿಳಾ ಸಿಬ್ಬಂದಿಗಳ ಸಂಖ್ಯೆ 10. ಈ ಪಂಚಾಯತ್ನಲ್ಲಿನ ಒಟ್ಟು ಸಿಬ್ಬಂದಿಗಳನ್ನು ನಾವು ನೋಡೋದಾದ್ರೆ, ಈ ಪಂಚಾಯತ್ನಲ್ಲಿನ ಒಟ್ಟು ಸಿಬ್ಬಂದಿಗಳ ಸಂಖ್ಯೆ 23, ಜಿಪಿ ಸಿಬ್ಬಂದಿಗಳ ಸಂಖ್ಯೆ 20 ಹಾಗೂ ಜಿಪಿ ಸರ್ಕಾರಿ ಸಿಬ್ಬಂದಿಗಳ ಸಂಖ್ಯೆ 3. ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ನ ಇಲಾಖೆಯ ಪ್ರಕಾರ ನಡೆಸಬೇಕಾಗಿರುವ ಒಟ್ಟು ಸಭೆಗಳು 67. ಅಲ್ಲಿನ 67 ಸಭೆಗಳು ಕೂಡ ಪೂರ್ಣಗೊಂಡಿವೆ. ನಂತರ ಈ ಪಂಚಾಯತ್ನಲ್ಲಿನ ಒಟ್ಟು ಕಂದಾಯದ ಮೊತ್ತವನ್ನು ನಾವು ತಿಳಿಯೋದಾದ್ರೆ, ಇಲ್ಲಿನ ಒಟ್ಟು ಕಂದಾಯ ಮೊತ್ತ 16,04,10,694 ಹಾಗೂ ಸಂಗ್ರಹಿಸಲಾದ ಕಂದಾಯ ಮೊತ್ತವನ್ನು ನೋಡೋದಾದ್ರೆ 3,61,38,557. ಬ್ಯಾಲೆನ್ಸ್ ಉಳಿದಿರುವಂತಹ ಕಂದಾಯ ಮೊತ್ತ 12,42,72,136. ಈ ಪಂಚಾಯತ್ನಲ್ಲಿನ ಕಾರ್ಯಚಟುವಟಿಕೆಗಳನ್ನು ನೋಡೋದಾದ್ರೆ 2 ಘಟನೆಗಳು ಇಲ್ಲಿ ನಡೆದಿವೆ. ಈ ಪಂಚಾಯತ್ನಲ್ಲಿ ದಾಖಲಾದಂತಹ ಒಟ್ಟು ನಾಗರಿಕ ಅರ್ಜಿಗಳನ್ನು ನಾವು ನೋಡ್ತಾ ಹೋದ್ರೆ, ದಾಖಲಾದಂತಹ ಒಟ್ಟು ನಾಗರಿಕ ಅರ್ಜಿಗಳ ಸಂಖ್ಯೆ 664. ಇದರಲ್ಲಿ ವಿತರಿಸಲಾದ ಅರ್ಜಿಗಳ ಸಂಖ್ಯೆ 642 ಹಾಗೂ ತಿರಸ್ಕೃತಗೊಂಡಿರ್ತಕ್ಕಂತಹ ನಾಗರಿಕ ಅರ್ಜಿಗಳ ಸಂಖ್ಯೆ 18 ಹಾಗೂ ಬಾಕಿ ಉಳಿದಿರುವಂತಹ ನಾಗರಿಕ ಅರ್ಜಿಗಳ ಸಂಖ್ಯೆ 4.
ಓಕೆ ವೀಕ್ಷಕರೇ, ಈಗ ನಂತರ ಈ ಒಂದು ಕಿತ್ತಗನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಗ್ರಾಮಗಳನ್ನ, ಈ ವ್ಯಾಪ್ತಿಯಲ್ಲಿ ಒಳಗೊಂಡಿರ್ತಕ್ಕಂತಹ ಗ್ರಾಮಗಳನ್ನ ತಿಳಿಯುವ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನೋಡೋಣ ಯಾವ ಯಾವ ಗ್ರಾಮಗಳು ಈ ಒಂದು ಕಿತ್ತಗನೂರು ಪಂಚಾಯತ್ ಅಡಿಯಲ್ಲಿ ಬರುತ್ತೆ ಅಂತ. ಒಟ್ಟು ಕಿತ್ತಗನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 6 ಗ್ರಾಮಗಳು ಬರುತ್ತವೆ. ಅವುಗಳು ಕಿತ್ತಗನೂರು 1, ಕಿತ್ತಗನೂರು 2, ಕಿತ್ತಗನೂರು 3, ಕಿತ್ತಗನೂರು 4, ಕುರುಡು ಸೊನ್ನೇನಹಳ್ಳಿ ಹಾಗೂ ಹಳೇ ಹಳ್ಳಿ. ಓಕೆ ವೀಕ್ಷಕರೇ, ಇಷ್ಟೊತ್ತು ಈ ಒಂದು ಗ್ರಾಮ ಪಂಚಾಯಿತಿಯ ಬಗ್ಗೆ ಒಂದು ಸಂಕ್ಷಿಪ್ತ ಪರಿಚಯ ಆಯಿತು. ನಂತರ ಈ ಕಿತ್ತಗನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದಂತಹ ಜನರಿಂದ ಆಯ್ಕೆಯಾದಂತಹ ಗ್ರಾಮ ಪಂಚಾಯತ್ ಸದಸ್ಯರುಗಳನ್ನ ಈ ಒಂದು ಸಮಸ್ಯೆಯ ಪರಿಹಾರ ನನ್ನ ಆದ್ಯತೆ ಕಾರ್ಯಕ್ರಮಕ್ಕೆ ಕರೆತಂದು ಜನರ ಒಂದು ಸಮಸ್ಯೆಗಳನ್ನ ಪರಿಹರಿಸುವ ನಿಟ್ಟಿನಲ್ಲಿ ಅವರಿಗೆ ಲಭಿಸಬೇಕಾದಂತಹ ಸೌಲಭ್ಯಗಳನ್ನು ತಲುಪಿಸುವ ಒಂದು ನಿಟ್ಟಿನಲ್ಲಿ ಹಾಗೂ ಗ್ರಾಮಗಳ ಅಭಿವೃದ್ಧಿ ವಿಷಯವಾಗಿ ಅವರನ್ನು ಈ ಒಂದು ವೇದಿಕೆಗೆ ಕರೆತಂದು ಅವರಿಂದ ಒಂದು ಹೇಳಿಕೆ ಕೊಡಿಸುವ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ನೋಡೋಣ ಯಾವ ಯಾವ ಸದಸ್ಯರು ಯಾವ ರೀತಿಯ ಒಂದು ಪ್ರತಿಕ್ರಿಯೆ ನೀಡ್ತಾರೆ ಅಂತ. ಓಕೆ ವೀಕ್ಷಕರೇ, ನಮ್ಮ ಒಂದು ಉದ್ದೇಶ ಇಷ್ಟೇ, ಜನರಿಂದ ಆರಿಸಲ್ಪಟ್ಟಂತಹ ಗ್ರಾಮ ಪಂಚಾಯತ್ ಸದಸ್ಯರುಗಳು ಜನರಿಗೆ ತಲುಪಬೇಕಾದಂತಹ ಯೋಜನೆಗಳು ಹಾಗೂ ಅನುದಾನಗಳು ಮತ್ತು ಅವಶ್ಯಕವಾದಂತಹ ಒಂದಿಷ್ಟು ಸೌಲಭ್ಯಗಳು ಏನು ಲಭಿಸಬೇಕಾಗಿವೆ ಅವುಗಳನ್ನು ದೊರಕಿಸುವ ನಿಟ್ಟಿನಲ್ಲಿ ನಾವು ಸದಸ್ಯರ ಜೊತೆಗೂಡಿ ಕೆಲಸ ಮಾಡುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಈ ಬಗ್ಗೆ ಯಾವ ಒಂದು ಗ್ರಾಮ ಪಂಚಾಯತ್ ಸದಸ್ಯರುಗಳನ್ನ ಟಾರ್ಚರ್ ಮಾಡುವ ಉದ್ದೇಶ ನಮಗಿಲ್ಲ. ಅವರಿಂದ ಒಂದು ಚಿಕ್ಕ ಸ್ಟೇಟ್ಮೆಂಟ್ ತೆಗೆದುಕೊಳ್ಳುವ ಒಂದು ಪ್ರಯತ್ನವನ್ನಷ್ಟೇ ನಾವು ಮಾಡ್ತಾ ಇದ್ದೀವಿ. ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಪಬ್ಲಿಕ್ ಒಂದು ಉತ್ತಮ ಬೆಂಬಲ ಸಿಕ್ಕಿದ್ದೇ ಆದಲ್ಲಿ ಇನ್ನೊಂದಿಷ್ಟು ಹೊಸ ಹೊಸ ಕಾರ್ಯಕ್ರಮಗಳನ್ನ ನಾವು ಜಾರಿಗೆ ತರುವುದಕ್ಕೆ ಒಂದಿಷ್ಟು ಸಹಾಯವಾಗುತ್ತೆ.
ಇದೇ ಒಂದು ಬೆಂಬಲ ನಮ್ಮ ಒಂದು ತಾಲೂಕು ನ್ಯೂಸ್ ತಂಡಕ್ಕೆ ನಿಮ್ಮಿಂದ ಸಿಗಲಿ. ಪಬ್ಲಿಕ್ ಮೂಲಕ ನಮಗೊಂದಿಷ್ಟು ಉತ್ತಮ ಸಹಕಾರ ಸಿಗಲಿ. ಇನ್ನೊಂದಿಷ್ಟು ಕಾರ್ಯಕ್ರಮಗಳನ್ನ ನಮ್ಮ ತಾಲೂಕ್ ನ್ಯೂಸ್ ಚಾನೆಲ್ ತಂಡದಿಂದ ಒಂದು ಪಬ್ಲಿಕ್ಕಿಗೆ, ಜನರಿಗೆ ಕೊಡುವಂತಹ ಕೆಲಸವನ್ನು ನಾವು ಇನ್ನಷ್ಟು ಮಾಡ್ತೀವಿ ಅಂತ ಹೇಳ್ತಾ, ಈ ಕಿತ್ತಗನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮಗಳನ್ನು ನಾವು ನೋಡಿದ್ವಿ. ಈಗ ಅಲ್ಲಿನ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಚುನಾವಣೆಯಲ್ಲಿ ಜನರಿಂದ ಆಯ್ಕೆಯಾದಂತಹ ಸದಸ್ಯರುಗಳನ್ನ ನಾವೀಗ ಮಾತನಾಡಿಸ್ತಾ ಇದ್ದೀವಿ. ಯಾವ ಒಂದು ರೀತಿಯ ಪ್ರತಿಕ್ರಿಯೆಗಳನ್ನ ಅವರು ನೀಡ್ತಾರೆ, ಒಂದು ಜನರ ತಲುಪಬೇಕಾದ ಒಂದು ಸೌಲಭ್ಯಗಳ ಬಗ್ಗೆ ಹಾಗೂ ಗ್ರಾಮಾಭಿವೃದ್ಧಿ ಬಗ್ಗೆ ನೋಡೋಣ. ಮೊದಲನೇದಾಗಿ ಕಿತ್ತಗನೂರು ಒಂದು ಗ್ರಾಮದ ಸದಸ್ಯರುಗಳನ್ನ ನಾನು ಮಾತನಾಡಿಸ್ತಾ ಇದ್ದೀನಿ. ಯಾವ ರೀತಿಯ ಒಂದು ಸ್ಟೇಟ್ಮೆಂಟ್ ಅವರು ಕೊಡ್ತಾರೆ ಅಂತ ನೋಡೋಣ. ಮೊದಲನೇದಾಗಿ ಕಿತ್ತಗನೂರು ಒಂದು ಗ್ರಾಮದ ಸದಸ್ಯರು ಶ್ಯಾಮಲಾ ಅವ್ರನ್ನ ನಾವು ಸಂಪರ್ಕ ಮಾಡ್ತಾ ಇದ್ದೀವಿ. ನೋಡೋಣ ಪ್ರತಿಕ್ರಿಯೆ ನೀಡ್ತಾರೆ ಇಲ್ವೋ ಅಂತ. ಹಲೋ ಮೇಡಮ್, ನಮಸ್ತೆ. ಮೇಡಮ್ ನಮಸ್ತೆ, ತಾಲೂಕ್ ನ್ಯೂಸ್ ಚಾನೆಲ್ ಇಂದ. ಮೇಡಮ್, ತಾಲೂಕ್ ನ್ಯೂಸ್ ಚಾನೆಲ್ ಇಂದ ಮಾತಾಡ್ತಾ ಇರೋದು. ಮೇಡಮ್, ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ 4 ವರ್ಷ ಮುಗಿತಾ ಬಂತು. ಯಾವ ರೀತಿಯಾಗಿತ್ತು ಮೇಡಮ್ ನಿಮ್ಮ ಅನುಭವ? ನೀವು ಒಂದಿಷ್ಟು ಅನ್ಕೊಂಡಿರ್ತೀರಿ ಒಂದು ಕೆಲಸಗಳನ್ನು ನಾನು ಮಾಡ್ಬೇಕಂತ.
ನಾನು ಸ್ವಲ್ಪ ಇಲ್ಲಿ ಇವ ಆಫೀಸ್ ಹತ್ರ ಇದ್ದೀನಿ ಸರ್, ನಾನು ಮತ್ತೆ ಕಾಲ್ ಮಾಡ್ತೀನಿ ಸರ್.
ಓಕೆ ಮೇಡಮ್, ನಾವೇನ್ ಡೀಪ್ ಆಗಿ ಏನ್ ಡಿಸ್ಕಷನ್ ಮಾಡಲ್ಲ ಮೇಡಮ್. ಎರಡು ಲೈನ್ ಅಲ್ಲಿ ಹೇಳಕ್ಕಾಗತ್ತಾ ಅಂದ್ರೆ ಯಾವ ರೀತಿ ನಿಮ್ಗೆ
ಇಲ್ಲ ಸರ್, ಇಲ್ಲಿ ಇವ ಮೇಡಮ್ ಹತ್ರ ಮಾತಾಡ್ಬೋದು.
Okay okay, thank you, thank you madam. ಇಷ್ಟೊಂದು ಸರ್ ಧನ್ಯವಾದಗಳು ಮೇಡಮ್. Thank you. Okay ವೀಕ್ಷಕರೇ, ಕಿತ್ತಗನೂರು ಒಂದು ಗ್ರಾಮದ ಸದಸ್ಯರು ಶ್ಯಾಮಲಾ ಅವರನ್ನ ಸಂಪರ್ಕ ಮಾಡಿದ್ವಿ. ಬಟ್ ಏನು ಪರ್ಸನಲ್ ರೀಸನ್ಸ್ ಇದೆ ಅಂತೆ, ಸಂಪರ್ಕಕ್ಕೆ ಸಾಧ್ಯವಾಗಲಿಲ್ಲ. ನಂತರ ಅದೇ ಗ್ರಾಮದ ಲಕ್ಷ್ಮಿ ಅವರನ್ನ ನಾವು ಸಂಪರ್ಕ ಮಾಡ್ತಾ ಇದ್ದೀವಿ. ನೋಡೋಣ ಏನ್ ಹೇಳ್ತಾರೆ ಅಂತ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ.
ಓಕೆ ವೀಕ್ಷಕರೇ, ಕಿತ್ತಗನೂರು ಒಂದು ಗ್ರಾಮದ ಸದಸ್ಯರು ಲಕ್ಷ್ಮಿ ಅವರನ್ನ ಸಂಪರ್ಕ ಮಾಡಿದ್ವಿ, ಬಟ್ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ನಂತರ ಕಿತ್ತಗನೂರು 2 ಗ್ರಾಮದ ಸದಸ್ಯರು ಎಸ್ ನವೀನ್ ಕುಮಾರ್ ಅವರನ್ನ ಸಂಪರ್ಕ ಮಾಡ್ತಾ ಇದ್ದೀವಿ. ನೋಡೋಣ ಪ್ರತಿಕ್ರಿಯಿಸ್ತಾರಾ ಇಲ್ವಾ ಅಂತ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ.
ಓಕೆ ವೀಕ್ಷಕರೇ, ಅದೇ ಗ್ರಾಮದ ಎಸ್ ನವೀನ್ ಕುಮಾರ್ ಅವರನ್ನು ಸಂಪರ್ಕ ಮಾಡಿದ್ವಿ, ಬಟ್ ಅವರು ಕೂಡ ಒಂದು ಪ್ರತಿಕ್ರಿಯಿಸಲು ನಿರಾಕರಿಸಿದ್ದಾರೆ. ನಂತರ ಅದೇ ಗ್ರಾಮದ ಲಕ್ಷ್ಮಿ ಅವರನ್ನು ನಾವು ಸಂಪರ್ಕ ಮಾಡ್ತಾ ಇದ್ದೀವಿ, ನೋಡೋಣ ಪ್ರತಿಕ್ರಿಯಿಸ್ತಾರಾ ಇಲ್ವಾ ಅಂತ.
ಹಲೋ, ನಮಸ್ತೆ ಸರ್, ತಾಲೂಕ್ ನ್ಯೂಸ್ ಚಾನಲ್ ಇಂದ ಸರ್ ಮಾತಾಡ್ತಾ ಇರೋದು. ಸರ್ ಕೇಳಿಸ್ತಾ ಇದೆಯಾ ನಾ ಮಾತಾಡ್ತಾ ಇರೋದು? ಸರ್, ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ 4 ವರ್ಷ ಕಳೀತಾ ಬಂತು ಸರ್, ಯಾವ ರೀತಿಯಾಗಿತ್ತು ನಿಮ್ಮ ಒಂದು ಅನುಭವ ಸರ್, ಹಂಚ್ಕೊಳ್ತೀರಾ ಒಂದು ಚಿಕ್ಕದಾಗಿ? Okay okay, thank you sir, thank you sir. Okay okay ವೀಕ್ಷಕರೇ, ಕಿತ್ತನೂರು 2 ಗ್ರಾಮದ ಸದಸ್ಯರುಗಳನ್ನು ಸಂಪರ್ಕಕ್ಕೆ ಒಂದು ಪ್ರಯತ್ನ ಪಟ್ಟು ಏನು ಪರ್ಸನಲ್ ರೀಸನ್ಸ್ ಇದೆ ಅಂತೆ, ಇರ್ಲಿ. ನಂತರ ಅದೇ ಗ್ರಾಮದ ಎಸ್ ನವ್ಯ ಅವರನ್ನು ನಾವು ಸಂಪರ್ಕ ಮಾಡ್ತಾ ಇದ್ದೀವಿ, ನೋಡೋಣ ಪ್ರತಿಕ್ರಿಯಿಸ್ತಾರಾ ಇಲ್ವೋ ಅಂತ.
ನೀವು ಕರೆ ಮಾಡುತ್ತಿರುವ.
ಓಕೆ ವೀಕ್ಷಕರೇ, ಈ ಒಂದು ಕರೆ ಕೂಡ ಒಂದು ಸಂಪರ್ಕಕ್ಕೆ ಸಾಧ್ಯವಾಗುತ್ತಿಲ್ಲ. ನಂತರ ಕಿತ್ತಗನೂರು 3 ಗ್ರಾಮದ ಸದಸ್ಯರುಗಳನ್ನು ನಾನು ಒಂದು ಕಮ್ಯುನಿಕೇಶನ್ಗೆ ಕರೆತರುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಕೃಷ್ಣಮ್ಮ ಸಿ ಅವರನ್ನ ಸಂಪರ್ಕ ಮಾಡ್ತಾ ಇದ್ದೀನಿ, ನೋಡೋಣ ಪ್ರತಿಕ್ರಿಯಿಸ್ತಾರಾ ಇಲ್ಲೋ ಅಂತ.
ಹಲೋ,
ಹಲೋ,
ನಮಸ್ತೆ ಮೇಡಮ್.
ನಮಸ್ತೆ sir.
Madam, taluk news channel ಇಂದ ಮಾತಾಡ್ತಾ ಇರೋದು.
ಸರ್ ಹೇಳಿ ಸರ್.
ಸರ್, ನೀವು ಮೇಡಮ್ ಗ್ರಾಮ ಪಂಚಾಯತ್ ಸದಸ್ಯರಾಗಿ 4 ವರ್ಷ ಕಳೀತಾ ಬಂತು, ಯಾವ ರೀತಿ ಆಗಿತ್ತು ಸರ್?
ಸರ್, ವಾಯ್ಸ್ ಬ್ರೇಕ್ ಆಗ್ತಾ ಇದೆ.
ಕೇಳಿಸ್ತಾ ಇಲ್ಲ ಮೇಡಮ್?
ಹಲೋ,
ಮೇಡಮ್ ಕೇಳಿಸ್ತಾ ಇದೆ ಇವಾಗ?
ಈಗ ಕೇಳಿಸ್ತಾ ಇದೆ, ಹೇಳಿ ಸರ್.
ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ 4 ವರ್ಷ ಕಳೀತಾ ಬಂತು ಮೇಡಮ್, ನಿಮ್ಮ ಒಂದು ಅನುಭವವನ್ನು ಹಂಚ್ಕೊಳ್ತೀರಾ ಒಂದು ಚಿಕ್ಕದಾಗಿ?
ಸರ್, ನಾನು ಆಮೇಲೆ ಕಾಲ್ ಮಾಡ್ತೀನಿ ನಿಮಗೆ.
Okay okay, thank you thank you.
Meeting.
Okay ವೀಕ್ಷಕರೇ, ಕಿತ್ತಗನೂರು 3 ಗ್ರಾಮದ ಸದಸ್ಯರು ಕೃಷ್ಣವಾಸಿ ಅವರನ್ನು ಸಂಪರ್ಕ ಮಾಡಿದ್ವಿ. ಅವರು ಏನೋ ಪರ್ಸನಲ್ ಮೀಟಿಂಗ್ ಇದ್ದಾರಂತೆ. ಓಕೆ, ಇರಲಿ. ನಂತರ ಅದೇ ಗ್ರಾಮದ ನಾಗರಾಜ ಖೇವಿ ಅವರನ್ನ ಸಂಪರ್ಕ ಮಾಡ್ತಾ ಇದೀವಿ, ನೋಡೋಣ ಉತ್ತರಿಸ್ತಾರ ಇಲ್ಲ ಅಂತ.
ಹಲೋ,
ಹಲೋ, ನಮಸ್ತೆ sir.
ನಮಸ್ಕಾರ.
Sir, taluk news channel ಇಂದ ಮಾತಾಡ್ತಾ ಇರೋದು.
ಹಾ.
ತಾಲೂಕ್ ನ್ಯೂಸ್ ಚಾನೆಲ್ ಇಂದ ಸರ್ ಮಾತಾಡ್ತಾ ಇರೋದು. ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ 4 ವರ್ಷ ಕಳೀತಾ ಬಂತು, ಯಾವ ರೀತಿಯಾಗಿತ್ತು ಸರ್ ನಿಮ್ಮ ಅನುಭವ ಹಂಚ್ಕೊಳ್ತೀರಾ?
5 ನಿಮಿಷ ಮೀಟಿಂಗ್ ರೆಡಿ ಮಾಡ್ತೀನಿ.
Okay okay, thank you sir. Okay ವೀಕ್ಷಕರೇ, ಕಿತ್ತಗನೂರು 3 ಗ್ರಾಮದ ಸದಸ್ಯರುಗಳೆಲ್ಲರೂ ಮೀಟಿಂಗ್ ನಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಂತರ ಕಿತ್ತಗನೂರು 4 ಗ್ರಾಮದ ಸದಸ್ಯರುಗಳನ್ನ ನಾನು ಮಾತನಾಡಿಸ್ತಾ ಇದ್ದೀನಿ. ನೋಡೋಣ ಯಾವ ರೀತಿಯ ಒಂದು ಪ್ರತಿಕ್ರಿಯೆ ಅವರು ಕೊಡ್ತಾರೆ ಅಂತ.
ವೀಕ್ಷಕರೇ, ಕಿತ್ತಗನೂರು 4 ಗ್ರಾಮ ಸದಸ್ಯರು ಕೌಶಿಕ್ ಎಂಬ ಸಂಪರ್ಕ ಮಾಡಿದ್, ಬಟ್ ಅವರು ಕೂಡ ಒಂದು ಪ್ರತಿಕ್ರಿಯಿಸಲು ನಿರಾಕರಿಸಿದ್ದಾರೆ. KR Asharani ಅವ್ರನ್ನ ಸಂಪರ್ಕ ಮಾಡ್ತಾ ಇದ್ದೀನಿ, ನೋಡೋಣ ಏನು ಉತ್ತರ ಕೊಡ್ತಾರೆ ಅಂತ. ಹಲೋ ಹಲೋ, ನಮಸ್ತೆ ಮೇಡಮ್, ಕೇಳಿಸ್ತಾ ಇದೆಯಾ? ತಾಲೂಕು ನ್ಯೂಸ್ ಚಾನೆಲ್ ಇಂದ ಮಾತಾಡ್ತಾ ಇರೋದು ಮೇಡಮ್, ಕೇಳಿಸ್ತಾ ಇದೆಯಾ
ಯಾರು?
ಸರ್? ತಾಲೂಕ್ ನ್ಯೂಸ್ ಚಾನೆಲ್ ಇಂದ ಮಾತಾಡ್ತಾ ಇರೋದು.
ತಾಲೂಕು.
ಹಾ ಸರ್. ಸರ್, ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ 4 ವರ್ಷ ಕಳೀತಾ ಬಂತು, ಇದರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಒಂದು ಅನುಭವ ಹಂಚ್ಕೊಳ್ತೀರಾ ಸರ್? ನಿಮ್ಮ ಒಂದು ಅನುಭವ ಹಂಚ್ಕೊಳ್ತೀರಾ ಚಿಕ್ಕದಾಗಿ?
ಹಲೋ.
ಮೇಡಮ್ ನಮಸ್ತೆ.
ಹೇಳಿ ಸರ್.
ಮೇಡಮ್, ತಾಲೂಕು ನ್ಯೂಸ್ ಚಾನೆಲ್ ಇಂದ ಮಾತಾಡ್ತಾ ಇರೋದು.
ಹಾ, ಹೇಳಿ ಸರ್.
ಮೇಡಮ್, ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ 4 ವರ್ಷ ಕಳೀತಾ ಬಂತು,
ಹಾ, ಹೌದು.
ಯಾವ ರೀತಿಯಾಗಿತ್ತು ಮೇಡಮ್ ನಿಮ್ಮ ಒಂದು ಅನುಭವ? ನೀವು ಅನ್ಕೊಂಡಿರ್ತೀರಿ ಒಂದಿಷ್ಟು ಕೆಲಸಗಳನ್ನ ನಾನು ಮಾಡ್ಬೇಕು ಅಂತಂದು, ಆ ಒಂದು ಕೆಲಸಗಳನ್ನ ಮಾಡ್ಲಿಕ್ಕೆ ನಿಮಗೆ ಕಷ್ಟಕರವಾಯ್ತಾ ಅಥವಾ ಸುಲಭವಾಯ್ತಾ?
ಮತ್ತೆ ಏನ್ ಮಾಡ್ತಾರೆ?
ಹೇಳಿ ಮೇಡಮ್.
ಕೇಳ್ತಾ ಇದೆ, ಹೇಳಿ ಮೇಡಮ್. ಹಲೋ. ಓಕೆ ವೀಕ್ಷಕರೇ, ಕಿತ್ತಗನೂರು 4 ಗ್ರಾಮದ ಸದಸ್ಯರು ಕೆ ಆರ್ ಆಚಾರ್ಯನವರು ಸಂಪರ್ಕ ಮಾಡಿದ್ವಿ. ಅವರು ಕೂಡ ಒಂದು ಪ್ರತಿಕ್ರಿಯಿಸಲಿಕ್ಕೆ ನಿರಾಕರಿಸಿದ್ರು. ಈಗ ಕುರುಡು ಸೊನ್ನೇನಹಳ್ಳಿ ಗ್ರಾಮದ ಸದಸ್ಯರುಗಳನ್ನ ನಾನು ಮಾತನಾಡಿಸ್ತಾ ಇದ್ದೀನಿ, ನೋಡೋಣ ಉತ್ತರಿಸ್ತಾರಾ ಇಲ್ಲ ಅಂತ. ಹಲೋ, ನಮಸ್ತೆ ಸರ್. ಸರ್, ತಾಲೂಕ್ ನ್ಯೂಸ್ ಚಾನಲ್ ಇಂದ ಮಾತಾಡ್ತಾ ಇರೋದು. ತಾಲೂಕ್ ನ್ಯೂಸ್ ಚಾನಲ್ ಇಂದ ಮಾತಾಡ್ತಾ ಇರೋದು ಸರ್. ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ 4 ವರ್ಷ ಕಳೀತಾ ಬಂತು ಸರ್. ಯಾವ ರೀತಿ ಆಗಿತ್ತು ನಿಮ್ಮ ಒಂದು ಅನುಭವ ಹಂಚ್ಕೊಳ್ತೀರಾ ಸರ್? ಚಿಕ್ಕದಾಗಿ ನಿಮ್ಮ ಒಂದು ಅನುಭವನ ಹಂಚ್ಕೊಳ್ತೀರಾ? ಮೀಟಿಂಗ್, ಗ್ರಾಮ panchayat meeting sir, panchayat meeting ಅಲ್ಲಿ ಇದ್ದೀರಾ? Okay okay, thank you thank you. Okay ವೀಕ್ಷಕರೇ, ಕುರುಡು ಸೊನ್ನೇನಹಳ್ಳಿ ಗ್ರಾಮದ ಸದಸ್ಯರನ್ನ ಸಂಪರ್ಕ ಮಾಡಿದ್ವಿ, ಬಟ್ ಏನೋ ಪರ್ಸನಲ್ ರೀಸನ್ಸ್ ಏನೋ ಇದೆ ಅಂತ ಸಂಪರ್ಕಕ್ಕೆ ಸಿಗ್ತಿಲ್ಲ. ನಂತರ ಅದೇ ಗ್ರಾಮದ ರಾಜಮ್ಮ ಅವರನ್ನ ಸಂಪರ್ಕ ಮಾಡ್ತಾ ಇದ್ವಿ, ನೋಡೋಣ ಏನು ಉತ್ತರ ಕೊಡ್ತಾರೆ ಅಂತ. ಹಲೋ, ನಮಸ್ತೆ ಮೇಡಮ್.
ಯಾರು?
ತಾಲೂಕ್ ನ್ಯೂಸ್ ಚಾನಲ್ ಇಂದ ಮಾತಾಡ್ತಾ ಇರೋದು
ಹಾಂ, ಹೇಳಿ.
ಮೇಡಮ್. ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ 4 ವರ್ಷ ಕಳೀತಾ ಬಂತು ಮೇಡಮ್. ಯಾವ ರೀತಿಯಾಗಿತ್ತು ನಿಮ್ಮ ಒಂದು ಅನುಭವ ಹಂಚಿಕೊಳ್ತೀರಾ ಮೇಡಮ್ ಚಿಕ್ಕದಾಗಿ?
ಸರ್, ಇಲ್ಲ, ಅವರೆಲ್ಲ ಹೊರಗಡೆ ಹೋಗಿದ್ದಾರೆ.
ಓ, ಮೆಂಬರ್ ಅವರ? ಹಾ ಹಾ.
ಹೌದು.
ಹ್ಮ್ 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 ಸರಿ madam, okay okay, thank you, thank you.
ಬಂದ್ಮೇಲೆ ಕಾಲ್ ಮಾಡಿ. Okay sir.
Okay ವೀಕ್ಷಕರೇ, ಕುರುಡು ಸೊನ್ನೇನಹಳ್ಳಿ ಗ್ರಾಮದ ಸದಸ್ಯರು ರಾಜಮ್ಮ ಅವರನ್ನ ಸಂಪರ್ಕ ಮಾಡಿದ್ವಿ. ಬಟ್ ಅವರು ಕೂಡ ಒಂದು ಪ್ರತಿಕ್ರಿಯಿಸಲು ನಿರಾಕರಿಸಿದ್ದಾರೆ. ನಂತರ ಅದೇ ಗ್ರಾಮದ ಮುನಿರತ್ನಮ್ಮ ಅವರನ್ನ ಸಂಪರ್ಕ ಮಾಡ್ತಾ ಇದ್ದೀವಿ. ನೋಡೋಣ ಯಾವ ರೀತಿಯ ಒಂದು ಪ್ರತಿಕ್ರಿಯೆ ಅವರು ನೀಡ್ತಾರೆ ಅಂತ.
ನೀವು ಕರೆ ಮಾಡುತ್ತಿರುವ
ಓಕೆ ವೀಕ್ಷಕರೇ, ಅದೇ ಕುರುಡು ಸೊನ್ನೇನಹಳ್ಳಿ ಗ್ರಾಮ ಸದಸ್ಯರು ಮುನಿರತ್ನಮ್ಮ ಅವರನ್ನ ಸಂಪರ್ಕ ಮಾಡಿದ್ವಿ. ಬಟ್ ಕಾಲ್ ರಿಸೀವ್ ಮಾಡಲಿಲ್ಲ. ನಂತರ ಹಳ್ಳಿಹಳ್ಳಿ ಗ್ರಾಮದ ಸದಸ್ಯರುಗಳನ್ನ ನಾನು ಮಾತನಾಡಿಸ್ತಾ ಇದ್ದೀನಿ. ಮೊದಲನೇದಾಗಿ ವಜ್ರಮ್ಮ ಅವರನ್ನ ಸಂಪರ್ಕ ಮಾಡ್ತಾ ಇದ್ದೀನಿ. ನೋಡೋಣ ಪ್ರತಿಕ್ರಿಯಿಸ್ತಾರಾ ಇಲ್ವಾ ಅಂತ. ಹಲೋ ಸರ್, ಮೇಡಮ್ ಇದಾರಾ ಸರ್? ತಾಲೂಕ್ ನ್ಯೂಸ್ ಚಾನಲ್ ಸರ್ ಮಾತಾಡ್ತಾ ಇರೋದು. ಸರ್, ನ್ಯೂಸ್ ಚಾನಲ್ ಇಂದ ಮಾತಾಡ್ತಾ ಇರೋದು. ಸರ್, ಗ್ರಾಮ ಪಂಚಾಯತ್ ಸದಸ್ಯರಾಗಿ 4 ವರ್ಷ ಕಳೀತಾ ಬಂತು ಸರ್. ಯಾವ ರೀತಿಯಾಗಿತ್ತು ಒಂದು ಅನುಭವ ಹಂಚ್ಕೊಳ್ತೀರಾ ಸರ್? ನಿಮ್ಮ ಒಂದು ಅನುಭವವನ್ನು ಹಂಚ್ಕೊಳ್ತೀರಾ? ಒಂದಿಷ್ಟು ಕೆಲಸಗಳನ್ನ ನೀವು ಮಾಡ್ಬೇಕಂತ ಅನ್ಕೊಂಡಿರ್ತೀರಿ, ಆ ಒಂದು ಕೆಲಸದ ಬಗ್ಗೆ ಈ ಒಂದು ಅನುಭವವನ್ನು ಹಂಚ್ಕೊಳ್ತೀರಾ?
ಸರ್ ಹೇಳಿ ಸರ್.
ಸರ್ ಕೇಳಿಸ್ತಾ ಇದೆ ಇವಾಗ?
ಸರ್
ಕೇಳಿಸ್ತಾ ಇದೆಯಾ ನಾ ಮಾತಾಡ್ತಾ ಇರೋದು?
ಏನೋ ಗೊರ್ರ ಗೊರ್ರ ಸೌಂಡ್. ಎಲ್ಲಿಂದ ಸರ್ ಮಾತಾಡ್ತಿರೋದು?
ತಾಲೂಕ್ ನ್ಯೂಸ್ ಚಾನಲ್ ಬ್ಯಾಂಗ್ಳೂರಿಂದ ಸರ್ ಮಾತಾಡ್ತಾ ಇರೋದು.
ಹೇಳಿ ಸರ್.
ಸರ್, ವಜ್ರಮ್ಮ ಅವರು ಗ್ರಾಮ ಪಂಚಾಯತ್ ಸದಸ್ಯರುಗಳು, ನಿಮ್ಮ ಒಂದು ಮಿಸಸ್ ಸರ್ ಅದು?
ವಜ್ರಮ್ಮ ಅವರಾ? ನಮಸ್ತೆ ಸರ್.
ಹಾ ಹಾ ಅದೇ ಒಂದು ಪ್ರತಿ ಒಂದು ಗ್ರಾಮ ಪಂಚಾಯತ್ ಸದಸ್ಯರುಗಳನ್ನ ಕರೆ ಮಾಡಿ ಒಂದು ಕೆಲಸದ ಬಗ್ಗೆ, ಒಂದು ಅನುಭವ ಬಗ್ಗೆ ಒಂದು ಹೇಳಿಕೆಯನ್ನು ಪಡೆದುಕೊಳ್ಳುವಂತಹ ಒಂದು ಕೆಲಸಗಳನ್ನು ಮಾಡ್ತಿದ್ದೆ ಸರ್. ಈ ಬಗ್ಗೆ ನಿಮಗೂ ಕೂಡ ಒಂದು ಕರೆ ಮಾಡಿದ್ವಿ. ಒಂದು ಚಿಕ್ಕದಾಗಿ ನೀವು ಅನುಭವವನ್ನು ಹಂಚ್ಕೊಳ್ತೀರಾ ಸರ್?
ಸರ್, ಇದೇನೋ ಮೊಬೈಲ್ ಸ್ವಲ್ಪ ರಿಪೇರಿ ಇದೆ ಸರ್, ನಾನು ಆಮೇಲೆ ಮಾಡ್ತೀನಿ ಸರ್.
ಸರಿ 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 ಸರಿ, okay okay okay, thank you thank you.
ಏನು ಕೇಳ್ತಾ ಇಲ್ಲ sir.
Okay, ಹಳ್ಳಿ ಗ್ರಾಮದ ಸದಸ್ಯರು ವಜ್ರಮ್ಮ ಅವರನ್ನ ಸಂಪರ್ಕ ಮಾಡಿದ್ವಿ, ಅದು ಕೂಡ ಒಂದು ಸಾಧ್ಯವಾಗಲಿಲ್ಲ. ನಂತರ ಅದೇ ಗ್ರಾಮದ ರೂಪಾ HM ಅವ್ರನ್ನ ಸಂಪರ್ಕ ಮಾಡ್ತಾ ಇದ್ದೀವಿ. ನೋಡೋಣ ಯಾವ ರೀತಿಯ ಒಂದು ಉತ್ತರ ಅವರು ಕೊಡ್ತಾರೆ ಅಂತ.
The number you have dialed is currently busy. Please try later.
Okay ವೀಕ್ಷಕರೇ, ಈ ಒಂದು ಹಳೆಹಳ್ಳಿ ಗ್ರಾಮ ಸದಸ್ಯರು ರೂಪಾ ಎಚ್ ಅವರನ್ನ ಸಂಪರ್ಕ ಮಾಡಿದ್ವಿ, ಬಟ್ ಈ ಕರೆ ಕೂಡ ಒಂದು ಸಂಪರ್ಕಕ್ಕೆ ಸಾಧ್ಯವಾಗುತ್ತಿಲ್ಲ. ಓಕೆ, ಇಷ್ಟೊತ್ತು ನಾವು ಈ ಕಿತ್ತನಹಳ್ಳಿ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂತೆ ಆ ಒಂದು ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮಗಳ ಪ್ರತಿನಿಧಿಗಳನ್ನ ಈ ಒಂದು ವೇದಿಕೆಗೆ ಕರೆತಂದು ಹೇಳಿಕೆ ಕೊಡಿಸುವಂತಹ ಒಂದು ಪ್ರಯತ್ನವನ್ನು ನಾವು ಮಾಡಿದ್ವಿ. ಇಷ್ಟೊತ್ತು ನಮ್ಮ ಒಂದು ಕರೆಗೆ ಸ್ಪಂದಿಸಿ ಹೇಳಿಕೆ ನೀಡಿದಂತಹ ಸದಸ್ಯರುಗಳಿಗೆ ಧನ್ಯವಾದಗಳು. ಇಲ್ಲಿಗೆ ನನ್ನ ಸಮಸ್ಯೆ ಪರಿಹಾರ ನನ್ನ ಆದ್ಯತೆ ಕಾರ್ಯಕ್ರಮವನ್ನು ನಾನು ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ತಾಲೂಕ್ ನ್ಯೂಸ್, ಸಾಮಾಜಿಕ ಸಮಾನತೆ ಸ್ಪಷ್ಟತೆ.